ಹೇಗನ್ಸ್ತು Mahavatar Narsimha?
ಗ್ರಾಫಿಕ್ ಎಲ್ಲ ತುಂಬ ಚೆನ್ನಾಗಿದೆ. ಮಕ್ಕಳು ತುಂಬ ಎಂಜಾಯ್ ಮಾಡಿದ್ರು. ನಮಗೂ ತುಂಬ ಚೆನ್ನಾಗಿತ್ತು ಅಂತ ಅನ್ನಿಸ್ತು.
ಭಕ್ತ ಪ್ರಹ್ಲಾದ ನೆನಪಾಯ್ತಾ?
ಅಂದರೆ ದೇವ್ರ ಭಕ್ತಿ ಮೇಲೆ ಇನ್ನೂ ಜಾಸ್ತಿ ನಂಬಿಕೆ ಬರುತ್ತೆ ಎಲ್ಲ ಜನರಿಗೂ ಅಷ್ಟೆ.
ಸೊ ಚಿಕ್ಕ ಮಕ್ಕಳು ಕೂಡ ಎಂಜಾಯ್ ಮಾಡ್ತಾರೆ ಅಂತಂದ್ರು, ಹೆಂಗೆ ಎಂಜಾಯ್ ಮಾಡ್ತಾರೆ?
ಚಿಕ್ಕ ಮಕ್ಕಳು ಕೂಡ ಎಂಜಾಯ್ ಮಾಡಿ.
ನಿನ್ಗೆ ಇಷ್ಟ ಆಯ್ತಾ ಪುಟ್ಟ?
ಹೆಂಗನ್ಸ್ತು?
ತುಂಬ ಚೆನ್ನಾಗಿ.
ಸಿನಿಮಾ ಇಷ್ಟು ಚೆನ್ನಾಗಿತ್ತಾ?
ಹೇಗಿತ್ತು?
ಚೆನ್ನಾಗಿದೆ.
ಚೆನ್ನಾಗಿದೆ. ಇಷ್ಟ ಆಯ್ತಾ ನಿಮ್ಗೆ? Thank you.
Thank you, thank you.
Ma'am, ಹೇಗನ್ಸ್ತು movie?
ತುಂಬಾ ಚೆನ್ನಾಗಿದೆ.
ಮೇಡಮ್, ಹೇಗನ್ಸ್ತು? ಹೇಗನ್ಸ್ತು ಸರ್? ಹೇಗನ್ಸ್ತು ಸರ್? ಹೇಗನ್ಸ್ತು ಮ್ಯಾಮ್? ಹೇಗನ್ಸ್ತು?
ತುಂಬಾ ಚೆನ್ನಾಗಿತ್ತು.
ಬ್ರೋ, ಹೇಗಿದೆ ಮೂವಿ? ಬ್ರೋ, ಹೇಗಿದೆ?
ಚೆನ್ನಾಗಿದೆ, ಚೆನ್ನಾಗಿದೆ. Super sir.
Bro, 3D ಎಲ್ಲ ಹೇಗನ್ಸ್ತು?
ಸೂಪರ್ ಅಲ್ಲ, ಸೂಪರ್ ಆಗಿದೆ. 3D.
Bro, ಹೇಗನ್ಸ್ತು?
2D ಚೆನ್ನಾಗಿದೆ. ಚೆನ್ನಾಗಿದೆ ಸರ್, ಸೂಪರ್.
ಹೇಗನ್ಸ್ತು Mahavatar Narsimha?
ಚೆನ್ನಾಗಿದೆ.
ಮ್ಯಾಮ್, ಹೇಗನ್ಸ್ತು? ಸರ್, ಹೇಗನ್ಸ್ತು ಮೂವಿ?
Super sir.
Madam, ಹೇಗಿತ್ತು ಸಿನಿಮಾ?
ತುಂಬಾ ಚೆನ್ನಾಗಿದೆ.
Mahavatar Narsimha.
ಗೂಸ್ ಬಂಪ್ಸ್ ಎಲ್ಲ ಬಂತು.
ಓಕೆ, ಅಂದ್ರೆ ಭಕ್ತ ಪ್ರಹ್ಲಾದ ನೋಡಿದ್ವಿ ನಾವು. ಸೊ ಆ ವರ್ಷನ್ ಅಲ್ಲದೆ ಇದು ಆನಿಮಿ ವರ್ಷನ್ ಅಲ್ಲ ಆಯ್ತು, ಹೇಗನ್ಸ್ತು?
ಹೌದೌದು, ತುಂಬಾ ಚೆನ್ನಾಗಿದೆ. ಮಕ್ಳಿಗೆಲ್ಲ ಅಂತೂ ಅರ್ಥ ಆಗೋದು ಸುಲಭ.
ಎಸ್,
ಮಕ್ಳಿಗೆ ತುಂಬಾ, ಎಸ್ಪೆಷಲಿ ಮಕ್ಳಿಗೆ ಚೆನ್ನಾಗಿ ಅರ್ಥ ಆಗುತ್ತೆ.
ನೈಸ್.
ಚೆನ್ನಾಗಿತ್ತು.
ಮ್ಯಾಮ್,
ಮೇಡಮ್, ನಿಮ್ಗೆ
ತುಂಬ ಚೆನ್ನಾಗಿತ್ತು.
ನಿಮ್ಗೆ ಹೇಗನ್ಸ್ತು?
ಅವ್ರಿಗೆ ಹೇಳ್ದಂಗೆ ಮಕ್ಳಿಗೆಲ್ಲ ಚೆನ್ನಾಗಿ ಅರ್ಥ ಆಗಿದೆ. ಅನಿಮೇಷನ್ ಚೆನ್ನಾಗಿದೆ. ಪ್ರಹ್ಲಾದ ತುಂಬ ಮುದ್ದಾಗಿ ತೋರಿಸಿದ್ದಾರೆ. ನರಸಿಂಹ ದೇವರು ನಮ್ಮ ಅಮ್ಮನ ಮನೆ ದೇವರು, ಸೊ ನಮ್ಗೆ ತುಂಬಾ ಇಷ್ಟ ಆಯಿತು.
ನಮ್ ಕತೆ ಎಲ್ಲ ಗೊತ್ತಿರೋದ್ರಿಂದ ಒಂಥರ ಎಕ್ಸ್ಪೆಕ್ಟೇಷನ್ ತಕ್ಕನಂಗಿದೆ. ತುಂಬಾ ಚೆನ್ನಾಗಿ ಮಾಡಿದ್ರು. ಕನ್ನಡದಲ್ಲಿ we should say good movie.
Thank you, thank you.
Thank you.
ಈ ಕಡೆ, ಈ ಕಡೆ.
ಮೇಡಮ್, ಹೇಗಿತ್ತು ಸಿನಿಮಾ?
ಮೇಡಮ್, ಹೇಗನ್ಸ್ತಮ್ಮ ನಿಮ್ಗೆ?
ತುಂಬ ಚೆನ್ನಾಗಿತ್ತು. ಎಲ್ಲ ಭಕ್ತ ಪ್ರಹ್ಲಾದರಾಜಂದ ನಾವು ನೋಡಬೇಕು ಎಲ್ಲ. ಯಾಕೆ ಅಂದರೆ ನಾವು ಯಾವ ಥರ ಭಕ್ತಿಗೆ ಬರಬೇಕು ಏನು ಎಲ್ಲ ತಿಳುವಳಿಕೆ ಮಾಡ್ಕೋಬೇಕು. ಹರೇ ಕೃಷ್ಣ.
ತುಂಬಾ ಹೇಗನ್ಸ್ತು?
ಒಂದು ಸಲ ಜೀವನದಲ್ಲಿ ಪಿಕ್ಚರ್ ನೋಡಲೇಬೇಕು. ತುಂಬ ಚೆನ್ನಾಗಿದೆ, ಭಕ್ತಿ ಬರುತ್ತೆ, ತುಂಬ ಚೆನ್ನಾಗಿತ್ತು.
Thank you sir. ಅಮ್ಮ, ನಿಮ್ಗೆ ಹೇಗನ್ಸ್ತು?
ನಮಗೂ ತುಂಬ ಇಷ್ಟ ಆಯಿತು. ನಾವು ಯಾಕಂದರೆ ಭಾಗವತಮ್ಮ, ಭಗವದ್ಗೀತೆ ಇದೆಲ್ಲ ಜಾಸ್ತಿ ಇದು ಮಾಡ್ತೀವಿ. ಆ ಕತೆ ಎಲ್ಲ ಕೇಳಿದ್ದೀವಿ. ಸ್ಟೋರಿ ನೋಡಿದ್ದಕ್ಕೆ ತುಂಬ ಖುಷಿ ಆಯಿತು ನಮಗೆ. ಇದು ನೋಡಲೇಬೇಕು, ತುಂಬ ಜನ ಇದು ತಿಳ್ಕೊಬೇಕು. ನೋಡೋದು ದೊಡ್ಡದಲ್ಲ, ಅದು ತಿಳ್ಕೊಬೇಕು, ಅದರಲ್ಲಿ ಏನಿದೆ ಅಂತ ತಿಳ್ಕೊಬೇಕು.
ಸರ್, ಹೇಗನ್ಸ್ತು?
ಭಗವಂತನ ಮಹಿಮೆಯನ್ನ ಒಂದು ಸಲನಾದರೂ ಕಣ್ತುಂಬ್ಕೋಬೇಕು. ಪ್ರಹ್ಲಾದ್ ಮಹಾರಾಜ ಅಂತ ದೊಡ್ಡ ಭಕ್ತ ಮಹಾರಾಜರವರು, ಅವರ ಒಂದು ಆ ಭಕ್ತಿ ಯಾವ ರೀತಿ ಇತ್ತು, ವಿಷ್ಣು ನರಹರಿಯ ರೂಪದಲ್ಲಿ ಬಂದಿದ್ದು ಯಾವ ರೀತಿ, ಆ ಒಂದು ಭಕ್ತನಿಗೋಸ್ಕರ ಭಗವಂತ ಯಾವ ರೀತಿ ಸ್ಯಾಕ್ರಿಫೈಸ್ ಮಾಡ್ಬೋದು, ಅವರೊಂದು ದೊಡ್ಡ ಗುಣ, ವಿಶಾಲವಾದ ಒಂದು ಮನಸ್ಸು, ಹರಿಹರಿ ಗೌರ ಹರಿ, ಅವರೊಂದು ಆ ಒಂದು ಭಕ್ತಿಯನ್ನ, ಆ ಒಂದು ಪ್ರೀತಿನ, ಭಗವಂತನ ಪ್ರೀತಿಯಿಂದ ನಾವು ಕಣ್ ತುಂಬ್ಕೋಬೇಕು ಅಂದರೆ ಈ ಒಂದು ಫಿಲಮ್ನ ಪ್ರತಿಯೊಬ್ಬ ಭಕ್ತನು ಬಂದು ಕಣ್ ತುಂಬ್ಕೋಬೇಕು, ಮನಸಾರಿ ತುಂಬ್ಕೋಬೇಕು. ನನ್ನ ಕಣ್ಣಲ್ಲಂತೂ ನೀರು ಬಂತು. ಆ ಭಗವಂತನ ಆಶೀರ್ವಾದ ಈ ಭೂಮಂಡಲದ ಮೇಲೆ ಆ ಭಕ್ತ ಪ್ರಹ್ಲಾದ ಮೇಲೆ ಯಾವ ರೀತಿ ಇತ್ತೋ ಈ ಎಲ್ಲ ಭಕ್ತರ ಮೇಲೆ ಇರಲಿ ಅಂತ ಭಗವಂತನಲ್ಲಿ ಕೇಳ್ಕೊತೀನಿ. ಹರಿ ಹರಿ ಗೌರ ಹರಿ.
ಅನಿಮೇಷನ್ ಎಲ್ಲ ಹೇಗಿತ್ತು? ಮಕ್ಳಿಗೆ ಕೂಡ ತುಂಬಾ ಇಷ್ಟ ಆಗುತ್ತೆ ಇದು ಅಂತ.
ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ.
ಹೌದು,
ಇಷ್ಟ ಆಗಲೇಬೇಕು. ಯಾಕೆ ಅಂತಂದರೆ ಅಲ್ಲಿ ನರಸಿಂಹ ಭಗವಾನ್ ಇದ್ದಾರೆ, ನರಸಿಂಹ ದೇವರಿದ್ದಾರೆ. ಸೊ ಅದಕ್ಕೋಸ್ಕರ ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ. ಪ್ರಹ್ಲಾದ್ ಮಹಾರಾಜ ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ. ಪ್ರತಿಯೊಬ್ಬರು ಬಂದು ನೋಡಿ. All are welcome.
Sir, ಹೇಗನ್ನಿಸ್ತು?
Sir, ಹೇಗಿತ್ತು ಹೇಳಿ ಸಿನಿಮಾ? ಹೇಗಿತ್ತು ನರಸಿಂಹ ಮಹಾವತಾರ ನರಸಿಂಹ?
ಚೆನ್ನಾಗಿದೆ ಸರ್.
ಏನ್ ಇಷ್ಟ ಆಯ್ತು ಅಂದ್ರೆ, ಚಿಕ್ಕ ಮಕ್ಳಿಗೂ ಕೂಡ ಇಷ್ಟ ಆಗುತ್ತೆ ಅಂತ ಹೇಳ್ತಿದ್ರು, ಅದೆಲ್ಲ ಹೆಂಗ್ ಅನ್ಸ್ತು ನಿಮ್ಗೆ?
VFX ಏನು ಇಷ್ಟ ಆಯ್ತು?
ಎಲ್ಲ ತುಂಬ ಚೆನ್ನಾಗಿದೆ, ನೋಡ್ಬೋದು.
ಗ್ರಾಫಿಕ್ಸ್, ಅನಿಮೇಷನ್ ಎಲ್ಲ ಹೇಗೆ?
ಗ್ರಾಫಿಕ್ಸ್ ತುಂಬ ಇಷ್ಟ ಆಯಿತು.
Thank you.
Last climax ಚೆನ್ನಾಗಿದೆ.